ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ನವರಾತ್ರಿಯ ವಿಶೇಷ ಇವತ್ತಿನ ಸಂಚಿಕೆಯಲ್ಲಿ. ಲಾಸ್ಟ್ ಇಯರ್ ಕೂಡ ನಾನು ನವರಾತ್ರಿಯ ವಿಶೇಷ ಮಂತ್ರ ತಂತ್ರಗಳನ್ನು ಕೊಟ್ಟಿದ್ದೆ. ಯಾರೆಲ್ಲ ನಂಬಿಕೆಯಿಂದ ಮಾಡಿದವರಿಗೆ ರಿಸಲ್ಟ್ ಸಿಕ್ಕಿದೆ ನೋಡಿ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ವರ್ಷದಲ್ಲಿ 3 ದಿನ ವಿಶೇಷ. ಯಾವುದೆಲ್ಲ ಅಂದ್ರೆ ಒಂದು ನವರಾತ್ರಿ, ಶಿವರಾತ್ರಿ ಮತ್ತು ಗ್ರಹಣ. ಈ ಸಮಯವನ್ನು ಯಾರು ಉಪಯೋಗ ಮಾಡ್ತಾರೆ, ಅಂದರೆ ಯಾರು ಯೂಸ್ ಮಾಡ್ತಾರೆ, ಅದರ ಒಂದು ಬೆನಿಫಿಟನ್ನು ತಗೋತಾರೆ, ಅವರಿಗೆ ಜೀವನದಲ್ಲಿ ಕಷ್ಟಗಳು ತುಂಬ ಕಮ್ಮಿ ಆಗುತ್ತೆ, ಸಮಸ್ಯೆಯಿಂದ ಹೊರ ಬರ್ತಾರೆ ಅವರು. ಹೌದು, ಯಾರೆಲ್ಲ ನಂಬಿಕೆಯಿಂದ ಮಾಡಿದವರಿಗೆ ಖಂಡಿತವಾಗ್ಲೂ ಅದರಲ್ಲಿ ಫಲ ಸಿಕ್ಕಿದೆ. ತುಂಬ ಜನ ಬಂದು ನಮ್ಮ ಹತ್ರ ಹೇಳ್ತಾರೆ, ಸರ್ ನಾವು ಎಲ್ಲ ಪೂಜೆ ಮಾಡ್ತೇವೆ, ಎಲ್ಲ ಮಾಡ್ತೇವೆ, ಎಲ್ಲ ದೇವರಿಗೆ ಹರಕೆ ಕಟ್ಕೊಳ್ತೇವೆ, ಆದರೂ ನಮಗೆ ಕಷ್ಟಗಳೇ ತಪ್ತಾ ಇಲ್ಲ ಯಾಕೆ? ಅಂತಹ ಕಷ್ಟಗಳಿದ್ದಾಗ ನೀವು ಈ ನವರಾತ್ರಿಯನ್ನು ಉಪಯೋಗ ಮಾಡಿ. ಈ ನವರಾತ್ರಿಯನ್ನು ಅದನ್ನು ಬೆನಿಫಿಟನ್ನು ತಗೋಬೇಕು. ಯಾವಾಗ ಬರ್ತಾ ಇದೆ ನವರಾತ್ರಿ ನೋಡಿ, ಅಕ್ಟೋಬರ್ 2ನೇ ತಾರೀಕು ನಮಗೆ ಅಮಾವಾಸ್ಯೆ ಬರ್ತಾ ಇದೆ, ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆ ನಂತರ ಪ್ರಾರಂಭ ಆಗ್ತಕ್ಕಂಥದ್ದೇ ನವರಾತ್ರಿ. 9 ದಿನಗಳ ವಿಶೇಷ. 10ನೇ ದಿನ ವಿಜಯದಶಮಿ. ಈ 10 ದಿನಗಳನ್ನು ಕೂಡ ನೀವು ನಿಮ್ಮ ಬದುಕಿನಲ್ಲಿ ನಾನು ಹೇಳ್ತಕ್ಕಂಥ ಇವತ್ತಿನ ಮಂತ್ರದೊಂದಿಗೆ, ಇವತ್ತಿನ ವಿಶೇಷವಾದ ಒಂದು ಪರಿಹಾರದೊಂದಿಗೆ, ಪರಿಹಾರ ಅಂತಲ್ಲ, ಇದು ಖಂಡಿತವಾಗ್ಲೂ ಇದು ನಿಮ್ಮ ಬದುಕನ್ನು ಬದಲು ಮಾಡುವಂತಹ ಪರಿಹಾರ. ಸೊ ಈ ಪರಿಹಾರವನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಬದುಕಿನಲ್ಲಿ 100ಕ್ಕೆ 100 ಬದಲಾವಣೆ ಆಗೇ ಆಗುತ್ತೆ. ಆದರೆ ನಂಬಿಕೆ ಇದ್ದವರು ಮಾತ್ರ ಇದನ್ನು ಮಾಡಬೇಕು. ನಾವು ಯಾವಾಗಲೂ ಹೇಳ್ತೀವಿ, ಯಾರಿಗೆ ನಂಬಿಕೆ ಇಲ್ವೋ ಅವರಿಗೆ ವರ್ಕ್ ಆಗಲ್ಲ. ಆಗ್ತದಾ ಹೋಗ್ತದಾ ನೋಡ್ತೇನೆ, ಟೆಸ್ಟ್ ಮಾಡ್ತೇನೆ, ಇದೆಲ್ಲ ವರ್ಕ್ ಆಗಲ್ಲ. ಆದ್ದರಿಂದ ನೋಡಿ, ನವರಾತ್ರಿಯ 9 ದಿನ ನಾವು ಬೇರೆ ಎಲ್ಲ ದಿನ ಎಂಜಾಯ್ಮೆಂಟ್ ಮಾಡ್ತೇವೆ. ಆದರೆ ನವರಾತ್ರಿ ದಿನ ಎಂಜಾಯ್ಮೆಂಟ್ ಮಾಡೋ ಬದಲು, ಜಾಸ್ತಿ ಎಂಜಾಯ್ಮೆಂಟ್ ಮಾಡೋ ಬದಲು ನಾವು ಮಂತ್ರವನ್ನು, ಶ್ಲೋಕವನ್ನು ಪಠಿಸಬೇಕು. ನೋಡಿ, ಇವತ್ತು ನಿಮಗಾಗಿ, ನಿಮ್ಮ ಬದುಕಿನ ಬದಲಾವಣೆಗಾಗಿ ನಾನು ಕೊಡ್ತಕ್ಕಂತಹ ಮಂತ್ರ, ಇದನ್ನು ನೀವು ಪಠಿಸಿದ್ದೇ ಆದಲ್ಲಿ, ಎಷ್ಟು ಪಠಿಸಬೇಕು, ಏನು ಪಠಿಸಬೇಕು ಅಂತ ಹೇಳ್ತೇನೆ. ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗೇ ಆಗುತ್ತೆ. ಯಾವಾಗ ಪ್ರಾರಂಭ ಮಾಡಬೇಕು ನೀವು? 2ನೇ ತಾರೀಕು ಅಮಾವಾಸ್ಯೆ ಇರುತ್ತೆ, ಅಕ್ಟೋಬರ್ 2 ಅಮಾವಾಸ್ಯೆ ಇರುತ್ತೆ. ಮಾರನೇ ದಿನ ಅಂದರೆ 3ನೇ ತಾರೀಕಿಂದ ನೀವು ಪ್ರಾರಂಭ ಮಾಡಬೇಕು. ಯಾವ ರೀತಿ ಪ್ರಾರಂಭ ಮಾಡಬೇಕು? ನೀವು 3ನೇ ತಾರೀಕು ಬೆಳಿಗ್ಗೆ ನಿಮ್ಮ ಸ್ನಾನಾದಿಗಳನ್ನು ಮುಗಿಸಿ ಸಂಕಲ್ಪ ಮಾಡಿ, ಯಾವಾದಾದ್ರೂ ಒಂದು ಉದ್ದೇಶ ಇಟ್ಕೊಂಡು ಸಂಕಲ್ಪ ಮಾಡಿ. ತುಂಬ ಉದ್ದೇಶ ಬೇಡ, ಯಾವುದಾದ್ರೂ ಒಂದು ಮುಖ್ಯವಾದ ಉದ್ದೇಶ, ನಿಮಗೆ ಮನೆ ಆಗಿರ್ಬೋದು, ಅಥವಾ ಮದುವೆ ವಿಚಾರ ಇರ್ಬೋದು, ಜಾಬ್ ವಿಚಾರ ಇರ್ಬೋದು, ಹಣಕಾಸಿನ ವಿಚಾರ, ಆರೋಗ್ಯದ ಎಲ್ಲವನ್ನ ನೀವು ಒಂದು ಉದ್ದೇಶ ಮಾಡಿ ನೀವು ದೇವಿಯ ಮುಂದೆ ಕೂತು, ದೇವಿಯ ನಿಮ್ಮ ಮನೆಯಲ್ಲಿ ಎಲ್ಲರೂ ದೇವಿ ಫೋಟೋ ಇರುತ್ತೆ, ದೇವಿಯ ಮುಂದೆ ಕೂತು ಆವತ್ತು ದೀಪವನ್ನು ಬೆಳಗಿ ನೀವು ಪ್ರಾರಂಭವನ್ನು ಮಾಡಬೇಕು. ಸೊ ಆ ಮಂತ್ರ ಯಾವುದು, ಅದನ್ನು ಮಾಡಬೇಕಾದ ಕ್ರಮಗಳೇನು, ಎಷ್ಟು ಸಾವಿರ ಪಠಿಸಬೇಕು ಪ್ರತಿದಿನ ನೋಡಿ. ನೀವು ಮಾಡಬೇಕಾದ ಮಂತ್ರ ಡಿಸ್ಪ್ಲೇಯಲ್ಲಿ ಬರ್ತಾ ಇದೆ ನೋಡಿ. ಆ ಮಂತ್ರವನ್ನು ಕರೆಕ್ಟಾಗಿ ನೋಡಿ. ಆ ಮಂತ್ರವನ್ನು ನೀವು ದಿನಪೂರ್ತಿ ಪಠಿಸಿ, ದಿನಪೂರ್ತಿ ಪಠಿಸಬೇಕು. ಯಾವ ರೀತಿ ಪಠಿಸಬೇಕು ಅಂತ ನಾನು ಹೇಳ್ತೇನೆ ಅದನ್ನು ಕೂಡ. ಸೊ ಈ ಮಂತ್ರ ಈ ರೀತಿ ಇದೆ: ಓಂ ಹ್ರೀಂ ದುಂ ದುರ್ಗಾಯ ನಮಃ, ಓಂ ಹ್ರೀಂ ದುಂ ದುರ್ಗಾಯ ನಮಃ. ನೋಡಿ, ಡಿಸ್ಪ್ಲೇಯಲ್ಲಿ ಬರ್ತಾ ಇದೆ. ಓಂ ದುಂ ಓಂ ಹ್ರೀಂ ದುಂ ದುರ್ಗಾಯ ನಮಃ. ಇದೇ ಮಂತ್ರವನ್ನು ನೀವು 3ನೇ ತಾರೀಕು ನವರಾತ್ರಿ ಪ್ರಾರಂಭ ಮೊದಲನೆಯ ದಿನ, ನವರಾತ್ರಿ ಮೊದಲನೇ ದಿನ ನಿಮ್ಮ ಕುಲದೇವರಲ್ಲಿ ಪ್ರಾರ್ಥನೆ ಮಾಡಿ, ನಿಮ್ಮ ಇಷ್ಟ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಆ ದೇವಿ ಹತ್ರ, ಆ ತಾಯಿ ಹತ್ರ ಪ್ರಾರ್ಥನೆ ಮಾಡಿ. ತಾಯಿ, ಅಮ್ಮ, ನಾನೀ ಮಂತ್ರವನ್ನು 1 ಲಕ್ಷ ಜಪ ಮಾಡ್ತೇನೆ, ಅಂದರೆ 10 ದಿನದಲ್ಲಿ, ಅಂದರೆ ಪ್ರತಿದಿನ 10,000 ಜಪ ಮಾಡ್ತೇನೆ. ನಿಮ್ಮ ಶಕ್ತಿಯ ಅನುಸಾರ 10,000ವನ್ನು ಮಾಡ್ಬೋದು. 10,000 ಮಾಡಿದರೆ ತುಂಬ ಒಳ್ಳೆಯದು. 10,000ವನ್ನು ಜಪ ಮಾಡ್ತೇನೆ. ಇದಕ್ಕೆ ಈ ಮಂತ್ರಕ್ಕೆ ಶಕ್ತಿ ಕೊಡಮ್ಮ, ಈ ಮಂತ್ರಕ್ಕೆ ಉಚ್ಚಾರ ತಪ್ಪಿದರೆ ಅದಕ್ಕೆ ಮನ್ನಿಸಿ ನನಗೆ ಆ ಮಂತ್ರದ ಶಕ್ತಿಯನ್ನು ಕೊಟ್ಟು ನನ್ನ ಇಷ್ಟಾರ್ಥವನ್ನು ಸಿದ್ಧಿ ಮಾಡಮ್ಮ. ನಿಮ್ಮ ಇಷ್ಟ ದೇವರಲ್ಲಿ, ಆ ತಾಯಿಯಲ್ಲಿ ನೀವು ಪ್ರಾರ್ಥನೆ ಮಾಡಿ. ಒಂದು ಕೈಯಲ್ಲಿ ಹೂವನ್ನು ಇಟ್ಕೊಂಡು, ಬಲಗೈಯಲ್ಲಿ ಹೂವನ್ನು ಇಟ್ಕೊಂಡು, ಬಲಗೈಯಲ್ಲಿ ಹೂವನ್ನು ಇಟ್ಕೊಂಡು ಅದನ್ನು ಎಡಗೈ ಮೇಲೆ ಮುಚ್ಚಿ ಕೂತ್ಕೊಂಡು ನಿಮ್ಮ ಬಲ ತೊಡೆಯ ಮೇಲೆ ಇಟ್ಟು, ಬಲ ತೊಡೆಯ ಮೇಲೆ ಇಟ್ಟು ಸಂಕಲ್ಪ ಮಾಡಿ. ಮೊದಲಿಗೆ ಗಣಪತಿಯ ಮಂತ್ರ ಮತ್ತು ಗುರುವಿನ ಮಂತ್ರವನ್ನು ಹೇಳಿ ಓಂ ಹ್ರೀಂ ದುಂ ದುರ್ಗಾಯ ನಮಃ ಪ್ರಾರಂಭ ಮಾಡಿ. ಮಂತ್ರವನ್ನು ಎಷ್ಟು ಸಾಧ್ಯನೋ ಅಷ್ಟನ್ನು ಪ್ರಾರಂಭ ಮಾಡಿ. 1,000 ಹೇಳ್ತೀರೋ, 2,000 ಹೇಳ್ತೀರೋ, ಸೊ ಎಷ್ಟು ಹೇಳ್ತೀರೋ ಅಷ್ಟು ಪ್ರಾರಂಭ ಮಾಡಿ. ನಿಮಗೆ ಕೌಂಟಿಂಗ್ ಸಿಗಬೇಕಾದ್ರೆ ಕೌಂಟಿಂಗ್ ವಾಚ್ ಸಿಗುತ್ತೆ, ಇಲ್ಲಾಂದರೆ ನೀವು ರುದ್ರಾಕ್ಷಿ ಜಪಮಾಲೆಯನ್ನು ಕೂಡ ನೀವು ಇಟ್ಕೋಬೋದು. ಸೊ ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೇನೆ, ಯಾವ ರೀತಿ ಜಪಮಾಲೆಯನ್ನು ಇಟ್ಕೋಬೇಕು, ಜಪಮಾಲೆಯಿಂದ ಯಾವ ರೀತಿ ನೀವು ಜಪವನ್ನು ಮಾಡಬೇಕು, ಯಾವ ಒಂದು ಫಿಂಗರನ್ನು ಯೂಸ್ ಮಾಡಬೇಕು ಅಂತ. ಪ್ರಾರ್ಥನೆ ಮಾಡಿ, ಪ್ರಾರಂಭ ಮಾಡಿ. ಓಂ ಹ್ರೀಂ ದುಂ ದುರ್ಗಾಯ ನಮಃ ಅಂತ 1,000 108 ಪ್ರಾರಂಭ ಮಾಡಿ. ಆದರೆ ಆ ದಿನ ಮುಗಿಯುವವರೆಗೆ, ಅಂದರೆ ಆವತ್ತಿನ ಬೆಳಗ್ಗಿನಿಂದ ರಾತ್ರಿಯ ಒಳಗೆ ನೀವು 10,000 ಮಂತ್ರವನ್ನು ಮುಗಿಸಿ. ನಿಮಗೆ ಸಾಧ್ಯ ಇಲ್ಲ ಅಂದರೆ ಅಟ್ಲೀಸ್ಟ್ 5,000, ಇಲ್ಲಾಂದರೆ 1,000, 108 ಮಂತ್ರ, 108 ಮಂತ್ರ ಆದರೂ ನೀವು ಮಾಡಲೇಬೇಕು. ಆದರೆ ನೀವು 10,000 ಮಾಡಿ, ಅಂದರೆ 10,000 ತನಕ 10ನೇ ದಿನ ಆಗುವಾಗ 1 ಲಕ್ಷ ಆಗುತ್ತೆ. 1 ಲಕ್ಷ ಮಾಡಿದ್ದೇ ಆದಲ್ಲಿ ನಾನು ನಿಮಗೆ ಭರವಸೆ ಕೊಡ್ತೇನೆ, ನಿಮ್ಮ ಬದುಕಿನಲ್ಲಿ ನೀವು ಯಾವುದನ್ನು ಅಂದ್ಕೊಂಡಿದ್ದೀರ ಅದು ಕೆಲಸ ಆಗೇ ಆಗುತ್ತೆ. ಹೌದು ವೀಕ್ಷಕರೇ, ನಂಬಿಕೆಯಿಂದ ಮಾಡಿ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ ಅಂತ.
ಪ್ರಾರಂಭ ಮಾಡಿ. ಫಸ್ಟ್ ಡೇ ಮಾತ್ರ ನೀವು ಅದನ್ನು ಹೂ ಇಟ್ಕೊಂಡು ಸಂಕಲ್ಪ ಮಾಡಿದ್ರೆ ಸಾಕು. ಮತ್ತು ಪ್ರತಿದಿನ ಯಾವುದೇ ಹೂ ಇಟ್ಕೋಬೇಕು ಅಂತಾರೆ ದೇವರ ಮುಂದೆ ಕೂತು ಪ್ರಾರ್ಥನೆ ಮಾಡುವುದು. ನಿಮ್ಮ ಕೆಲಸದಲ್ಲಿದ್ದೀರಿ, ನಿಮಗೀಗ ಎಲ್ರಿಗೂ ದೇವರ ಮುಂದೆ ಕೂರಲಿಕ್ಕೆ ಸಾಧ್ಯ ಇಲ್ಲ ಅಂಥವರು ನಿಮ್ಮ ಆಫೀಸಲ್ಲಿ ನೀವು ಕೆಲಸ ಮಾಡ್ತಿದ್ದೀರ, ಅಲ್ಲಿ ಕೂಡ ನೀವು ಈ ಮಂತ್ರವನ್ನು ಹೇಳ್ಕೋಬಹುದು. ಸೊ ನಿಮ್ಮ ಬದುಕನ್ನು ಬದಲು ಮಾಡ್ತಕ್ಕಂಥ ಅದ್ಭುತವಾದ ಆ ದೇವಿಯ ಮೂಲ ಮಂತ್ರ ಆಗಿರ್ತಕ್ಕಂಥ ಓಂ ಹ್ರೀಂ ದುಂ ದುರ್ಗಾಯೇ ನಮಃ ಈ ಮಂತ್ರವನ್ನು ಪಠಿಸಿ ನಿಮ್ಮ ಬದುಕು ಬದಲಾಗುತ್ತೆ ವೀಕ್ಷಕರೇ. ಎಲ್ರಿಗೂ ಶುಭವಾಗಲಿ ವೀಕ್ಷಕರೇ. ಆ ದೇವಿಯ ಅನುಗ್ರಹ ಎಲ್ರಿಗೂ ಸಿಗಲಿ. ಇವತ್ತಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೇನೆ.